ಜನ ಅಂತ ಕೊಡ್ತಾರೆ, ಅದು ನೇರವಾಗಿ ಬಂದು ನಮಗೆ ತಲುಪ್ತಾ ಇದೆ. ಅಲ್ಲಿಗೆ ನಮ್ಮ ನಾವು ಯಾವುದೇ ತಾಲೂಕು ಆಫೀಸ್ಗಾಗಲಿ, ಬಿ ಡಿ ಒ ಆಫೀಸ್ಗಾಗಲಿ, ಕೃಷಿ ಇಲಾಖೆಗಾಗಲಿ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಯಾವುದೇ ಇಲಾಖೆ ನಾವು ಅಳೆಯುವಂಥ ಕೆಲಸ ಇಲ್ಲ. ಇವತ್ತು ನನಗೇನಪ್ಪ ವಿಷಯ, ಅದೇ ಭ್ರಷ್ಟಾಚಾರ ರಹಿತ ಮತ್ತು ನಮ್ಮ ಸಮಯ ಉಳಿತಾಯ ಐತಿ. ಯಾಕಂದರೆ ಇವತ್ತೊಂದು ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ. ನಾವು ಇವ್ರು ಕೊಡೋ ಎರಡು ಸಾವಿರ ರೂಪಾಯಿ ಹೋದ್ರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟರು, ಸಾವಿರ ರೂಪಾಯಿ ಕೊಟ್ಟರು ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ. ಅಂಥ ಸಮಯದಲ್ಲಿ ನಮ್ಮ ನಮ್ಮ ಇದ್ದ ಕಡೆಗೆ ಅಂತ ತಲುಪಿಸ್ತಾ ಇದ್ದಾರೆ. ಅವ್ರ ಹೆಸರಲ್ಲಿ ಇವತ್ತು ನಾನು ಸನ್ಮಾನ ಮಾಡೋದ್ರಿಂದ ಮತ್ತೆ ನಿಮ್ಮೆಲ್ರಿಗೂ ವಂದಿಸ್ತಾ, ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತ ಅನಂತ ಪ್ರಧಾನಮಂತ್ರಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಇಲ್ಲ.
ಮಾತಾಡಿ ಕೊಡಿ. ಮಾತಾಡಿ ಮಾತಾಡೋದು.
ಬೋಲೋ ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಾರ್ಟಿಗೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈ ದಿವಸದ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗಲೇ ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಯಾರು ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿ ಅವರು ಏನು ಕರೆ ಕೊಟ್ಟಿದ್ದಾರೆ, ಆ ಒಂದು ವಿಚಾರವಾಗಿ ಈ ದಿವಸ ನಾವು ಕೂಟಳ್ಳಿ ಗ್ರಾಮದ ಆರ್ ರಾಧಾಕೃಷ್ಣಪ್ಪನವರು ರಾಜ್ಯದ ಸುಮಾರು ಎರಡು ಮೂರು ರಾಜ್ಯ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಶ್ರೀಯುತ ರಾಧಾಕೃಷ್ಣಪ್ಪ ರಾಧಾಕೃಷ್ಣಪ್ಪ ಸರ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ನಾವು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜೈ. ಜೈ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ನಾಶಂಕರಣ್ಣವ್ರ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಆಂಜನೇಯ ರೆಡ್ಡಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ರಿಗೂ ಸ್ವಾಗತವನ್ನು ಕೋರುತ್ತಾ ಇದರ ಬಗ್ಗೆ ಶಂಕರಣ್ಣವರು ಒಂದೆರಡು ಮಾತು ಮಾತಾಡಬೇಕಾಗಿ ಕೋರ್ತಾ ಇದ್ದೀವಿ.
ಈ ದೇಶಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ ಅಪಾರವಾದದ್ದು. ಇವತ್ತು ಅವರು ಹುಟ್ಟು ಹಬ್ಬದ ಅಂಗವಾಗಿ ಅವರೊಂದು ಕರೆ ಕೊಟ್ಟಿದ್ದಾರೆ. ಎಲ್ಲ ಶ್ರಮದಾನ ಮಾಡೋದು, ಯಾರು ಪ್ರಗತಿಪರ ರೈತರು ಇರ್ತಾರೆ, ಯಾರು ಉತ್ತಮ ಒಂದು ಕೃಷಿ ಕಾರ್ಮಿಕರು ಇರ್ತಾರೆ, ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾಡಿ ಅಂತೇಳಿ. ಆ ಒಂದು ಹಿನ್ನೆಲೆಯೊಳಗೆ ನಮ್ಮ ತಾಲೂಕಿನಲ್ಲಿ ಒಬ್ಬ ಪ್ರಗತಿಪರ ರೈತ ರೈತರಾದಂಥ ಸನ್ಮಾನ್ಯ ರಾಧಾಕೃಷ್ಣನವರು ಸುಮಾರು ಈ ಒಂದು ಕೃಷಿಯಲ್ಲಿ ತೊಡ್ಕೊಂಡು ಅನೇಕ ಒಂದು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಸುಮಾರು ಇವಾಗಲೇ ರಾಜ್ಯ ಸರ್ಕಾರದಿಂದ ಅನೇಕ ಪ್ರಶಸ್ತಿಗಳನ್ನು ಪ್ರಶಸ್ತಿಗಳನ್ನು ಸಹ ಪಡ್ಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪಕ್ಷದ ಪದಾಧಿಕಾರಿಗಳ ನಾವು ಅವರಿಗೊಂದು ಈ ಒಂದು ಕಿರು ಸನ್ಮಾನವನ್ನು ಮಾಡೋಕ್ಕೆ ಆಯೋಜನೆ ಮಾಡಿದ್ದು, ಅವರಿಗೆ ಅವರ ಒಂದು ತೋಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
అన్న మాట్లాడుతుందేమే.
ಬಂಧುಗಳೇ, ಇವತ್ತು ನನಗೆ ಕೂಡ ನಾನಾ ಪ್ರಶಸ್ತಿಗಳು ಬಂದಿದೆ ನನಗೆ, ರಾಜ್ಯ ಮಟ್ಟದ್ದು, ಕೇಂದ್ರ ಮಟ್ಟದ್ದು. ಈಗ ರಾಧಾ ಮೋಹನ್ ಸಿಂಗ್ ಕೂಡ ನನಗೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ರಾಜಸ್ಥಾನದಲ್ಲಿ ಒಂದು ಪ್ರಶಸ್ತಿ ಕೊಟ್ಟರು, ಕುರಿ ಕಾಯಕರು ಅಂತೇಳಿ. ಮತ್ತು ಡೆಲ್ಲಿಯಲ್ಲಿ ಬಿಲಿಯನಿಯರ್ ಬಿಲಿಯನಿಯರ್ ಅಂತ ಹೇಳಿಬಿಟ್ಟು ಆಚಾರ್ಯ ದೇವರಂತ ಶ್ರೀಮಾನ್ ಗುಜರಾತ್ ರಾಜ್ಯಪಾಲರು ಕೂಡ ನನಗೆ ಪ್ರಶಸ್ತಿ ಕೊಟ್ಟರು. ರಾಜ್ಯ ಮಟ್ಟದಲ್ಲಿ ಬೈರೇಗೌಡರದು, ದೇವೇಗೌಡರದು, ವೀರೇಶ್ ಅಂತ ಒಬ್ಬ ವಿ ವಿ ಕುಲಪತಿ ಅವರು ಇವತ್ತಿಲ್ಲ, ದಿವಂಗತರಾಗಿದ್ದರು. ಅವರ ಹೆಸರಲ್ಲಿ ಎಲ್ಲ ಅತ್ಯುತ್ತಮ ರೈತ ಪ್ರಶಸ್ತಿ ನನಗೆ ಬಂದು ನಾನಾ ಪ್ರಶಸ್ತಿಗಳು ಬಂದಿದೆ. ಈ ಎಲ್ಲ ಪ್ರಶಸ್ತಿಗಳಿಗಿನ್ನ ಇವತ್ತು ಈ ದೇಶದ ಮಹಾನ್ ವ್ಯಕ್ತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೆಸರಲ್ಲಿ ನನ್ನ ಕೃಷಿ ಭೂಮಿಗೆ ಭೂಮಿಗೆ ಬಂದು ಒಬ್ಬ ರೈತರ ಗುರುತಿ ಗುರುತಿಸಿ ಅವ್ರ ಹೆಸರಲ್ಲಿ ನನಗೆ ಸನ್ಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನನಗೆ ಈ ಸಂತೋಷ ಮತ್ತು ಸಂತಸ ಬೇರೆ ಏನೂ ಇಲ್ಲ ಅಂತ ನಾನು ಖುಷಿಯಿಂದ ಇದನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಮಾನ್ಯರೇ, ಇವತ್ತು ಕೃಷಿ ಅಂದರೆ ತುಂಬ ಕಷ್ಟ ಮತ್ತು ಕ್ಲಿಷ್ಟಕರವಾಗಿದೆ. ಈ ಕಷ್ಟ ಮತ್ತು ಕ್ಲಿಷ್ಟಕರದ ಪರಿಸ್ಥಿತಿಯಲ್ಲಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಯಾವುದೋ ಜನ ವ್ಯಾಮೋಹಕ್ಕೆ ಒಳಪಟ್ಟು ವಿದ್ಯಾವಂತರಾದರೂ ಸಹ ಸ್ವಲ್ಪ ಕೃಷಿಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆದರೆ ಈ ದೇಶದ ಪ್ರಧಾನಮಂತ್ರಿ ಅದು ಅವರು ರೈತರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅವ್ರ ಕೆಲವು ಕಾರ್ಯಕ್ರಮಗಳನ್ನು ನಾನು ನೋಡಿದ್ದೀನಿ. ಅವ್ರ ಹೆಸರಲ್ಲಿ ಕೃಷಿ ಹೊಂಡ ಆಯಿತು, ಬೇರೆ ರೀತಿಯಲ್ಲಿ ಇರಲಿಲ್ಲ ಅದು. ಅದು ಅವ್ರು ಏನೇ ಒಂದು ರೈತರ ಬಗ್ಗೆ ಮಾಡಲಿ, ಇವಾಗ ಎರಡು ಸಾವಿರ ರೂಪಾಯಿ ಹಾಕೋದಿಲ್ಲ ರೈತರಿಗೆ. ಭ್ರಷ್ಟಾಚಾರ ರಹಿತ ರೈತನಲ್ಲಿ ಹೋಗದೆ ಅವನ ಹೊಲದಲ್ಲಿ ಇದ್ರೂ ಕೂಡ ಎರಡು ಸಾವಿರ ರೂಪಾಯಿ ಅವ್ರ ಖಾತೆಗೆ ಬಂದಿರ್ತದೆ. ಅವ್ರು ಯಾವುದೇ ಒಂದು.